ಕೊರಟಗೆರೆ ತಾಲೂಕು ಕೋಲಾಳ ಹೋಬಳಿ ಕೆಂಗನಪಾಳ್ಯ, ಮೊರಗನಹಳ್ಳಿ, ನರಸಯ್ಯನಪಾಳ್ಯ ಹಾಗೂ ಗುರುವನಹಳ್ಳಿ ಭಾಗದ ಜನರಿಗೆ ದಿನನಿತ್ಯ ಶ್ರೀ ಮಂಜುನಾಥ ಲೇಯರ್ ಪೌಲ್ಟ್ರಿ ಫಾರಂನ ಕೋಳಿಯ ಮಲತ್ಯಾಜ್ಯದ ದುರ್ವಾಸನೆ ಮತ್ತು ನೊಣಗಳ ಕಾಟದಿಂದ ಹೈರಾಣವಾದ ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಜಮೀನ್ದಾರ್.
ಯಜಮಾನ್ರೆ, ತಮ್ಮ ಹೆಸರು?
ಗಂಗಾಧರಪ್ಪ ಸ್ವಾಮಿ.
ಯಾವ ಊರು?
ನಮ್ಮದು ಕೆಂಗನಪಾಳ್ಯ.
ಏನು ಸಮಸ್ಯೆ?
ಕುರಿ ಹೊಡ್ಕೊಂಡು ಬರ್ತೀವಿ, ಊಟ ತಗೊಬರ್ತೀವಿ, ಊಟ ಸೇರಲ್ಲ. ಕುರಿ ಹೊಡ್ಕೊಂಡ್ ಬಂದು ಮಧ್ಯಾಹ್ನ ಊಟ ತಿನ್ನಕ್ಕೆ ನೊಣ ನೊಣನೇ ಬಾಯಿಗೆ ಬರ್ತವೆ. ಆದರೂ ಆಚೆಗೆ ಹಾಕ್ಬಿಡ್ತೀವಿ, ಅದನ್ನ ತಿನ್ನಕ್ಕೆ ಆಗಲ್ಲ. ತಿರ್ಗಾ ಬಂದರೆ ಹಸಿವಾಗ್ತೈತೆ. ಹಾಸ್ಪಿಟ್ಲಿಗೆ ಹೋಗಿ 2-3 ಸರಿ ಸುಮಾರು ದುಡ್ಡು ಖರ್ಚು ಮಾಡ್ಕೊಂಡ್ವಿ. ಅವ್ರೇನು ಹುಳ ಕುತ್ಕೊಂಡು ಅಲರ್ಜಿ ಅಂತಾರೆ, ಅಲರ್ಜಿಯಿಂದ ನಿಮಗೆ ಕಾಯಿಲೆನಪ್ಪ ಅಂತಾರೆ. ನಾವು ಸುಮಾರು ಜನ ತಹಸೀಲ್ದಾರ್ಗೆ ಅರ್ಜಿ ಕೊಟ್ವಿ, ದೊಡ್ಡ ದೊಡ್ಡವ್ರಿಗೆಲ್ಲ ಹೇಳಿದ್ವಿ, ಒಬ್ಬರು ಗಮನಕ್ಕೆ ತಗೊಂಡಿಲ್ಲ. ಏನು ಎತ್ತ ಅಂತೇಳಿ ಕೋಳಿ ಫಾರಂ ಮಾಡಿ ಕಸ ಎಲ್ಲ ತಂದು ಇಲ್ಲಿ ಹಾಕ್ತಾರೆ ಸರ್.
ಎಲ್ಲಿಂದ ಬರುತ್ತೆ ಕೋಳಿ ಕಸ?
ಅಲ್ಲಿ ಫಾರಂ ಮಾಡಿದ್ದಾರೆ ನೋಡಿ ಸರ್, ನೀಲ್ಗಣ್ಣಹಳ್ಳಿ ಇದ್ರೊಳಗೆ ಪಂಚಾಯತಿ ಒಳಗೆ ಅಲ್ಲಿಂದ ತಂದು ಹಾಕ್ತಾರೆ ಸರ್. ಆ ಪಂಚಾಯತಿ ಅಲ್ಲೇ ಸೆಟ್ನಿಂದ ತಂದು ಹಾಕ್ತಾರೆ ಸರ್.
ಯಾವ ಪಂಚಾಯತಿ?
ಅದೇ ನೀಲ್ಗಣ್ಣಹಳ್ಳಿ ಪಂಚಾಯತಿನಲ್ಲಿ.
ಹಾಂ.
ನೀಲ್ಗೊಂಡನಹಳ್ಳಿ ಪಂಚಾಯತಿ ಗಡಿಭಾಗ, ಮೂರ್ಕು ಗಡಿಭಾಗ,
ಮೋರ್ಗನಹಳ್ಳಿ, ಅಂಚಿಹಳ್ಳಿ, ಕೆಂಗನಪಾಳ್ಯ ಸಾರಿ ಮಧ್ಯ ಸೆಂಟ್ರ್ನಲ್ಲಿ
ಮೂರ್ಕು ಗಡಿಭಾಗ, ಮೋರ್ಗನಹಳ್ಳಿ,
ಮಧ್ಯಮುಖ್ಯ ಪಂಚಾಯತಿ, ಅಂಚಹಳ್ಳಿ ಪಂಚಾಯತಿ, ತೀತಾ ಪಂಚಾಯತಿ ಮಧ್ಯ ಬಾರ್ಡ್ರ್ನೊಳಗೆ ತಂದು ಸುರಿತಾರೆ ಸರ್.
ಗೊರವನಹಳ್ಳಿ, ಅಂಚಹಳ್ಳಿ ಪಂಚಾಯತಿಗೂ ಗಡಿಭಾಗ ಇದು.
ಕೋಳಿ ಫಾರಂ ಸುತ್ತಲಿನ ಹೊಲಗಳಲ್ಲಿ ಹಾಗೂ ತೋಟಗಳ ಬೆಳೆಗಳಿಗೆ ಹಾಗೂ ಅಲ್ಲಿನ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರಿದ್ದು ಜಾನುವಾರುಗಳನ್ನು ಸಾಕಲು ತೊಂದರೆಯಾಗುತ್ತಿದೆ. ಕಾರಣ ನೊಣಗಳ ಕಾಟ. ಇಂಥ ಅವೈಜ್ಞಾನಿಕ ಕೋಳಿ ಮಲತ್ಯಾಜ್ಯ ಶೇಖರಣೆಯ ವಿರುದ್ಧ ಕ್ರಮಕ್ಕೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಕಂಡವ್ರೆ
ಹ್ಞೂ.
6 3 3 36 3 1
ಅಕ್ವೈರ್ ಮಾಡ್ಕೊಂಡು ಈ ಕೋಳಿ ಕಸ ಅಲ್ಲಿಂದ ತಂದು ಇಲ್ಲಿಗೆ ಸುರಿತಾವ್ರೆ. ರೈತರುಗಳಿಗೆ ಭಾರಿ ತೊಂದರೆ ಆತೈತೆ, ಸುತ್ತಮುತ್ತ ಹಳ್ಳಿಯವ್ರಿಗೆ
30.
ಯಾ
ಭಾರಿ ತೊಂದರೆ ಆತೈತೆ ಸರ್.
ಯಾವ ಹಳ್ಳಿಗೆ ಸಮಸ್ಯೆ ಆಗ್ತದೆ?
ಕೆಂಗನಪಳ್ಯ, ಮೋರ್ಗನಹಳ್ಳಿ, ಇತ್ತೋದ್ರೆ
ಹಾಂ
ನರಸಿಂಹಪಾಳ್ಯ
ಗೊರವನಹಳ್ಳಿ, ನರಸಿಂಹಪಾಳ್ಯ ಎಲ್ಲ ಕಡೆ ತೊಂದರೆ ಆತೈತೆ.
ಹಾಂ.
ಮನೆ ಹತ್ರ ಕೊಟ್ರು ನೊಣಗಳು ಸಿಕ್ಕಾಪಟ್ಟೆ ಸರ್. ನೊಣಗಳು ಮನೆ ಹತ್ರ ಸಮೇತ ಊಟ ಮಾಡಕ್ ಆಗ್ತಿಲ್ಲ, ಸಿಕ್ಕಾಪಟ್ಟೆ ನೊಣಗಳು ಬರ್ತವೆ.
ಮನೆ ಹತ್ರ ಹಿಂಗ್ ನಿಂತ್ಕೊಳಕ್ ಆಗಲ್ಲ ನೋಣ, ಜೇನ್ ಹುಳ ಬಂದಂಗ್ ಬರ್ತಾವ್ ನೋಣ, ಸಿಕ್ಕಾಪಟ್ಟೆ ಕಾಯಿಲೆ.
ಮಕ್ಕಳಿಗೆಲ್ಲ ಕಾಯಿಲೆಗಳು, ಮಕ್ಕಳಿಗೆಲ್ಲ ವಾರಕ್ಕೊಂದ್ಸರಿ ಕರ್ಕೊಂಡೋಗಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಮಕ್ಕಳನ್ನ, ಮಕ್ಕಳುಗಳನ್ನ.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇರೋದು.
ಈ ಬಡವರು ಎಲ್ಲ ಹಾಸ್ಪಿಟ್ಲಿಗೆ ದಿನ ವಾರ ವಾರ ಎಲ್ಲಿ ತಗೊಂಡ್ ಸರ್ ನಾವು ಬಡವ್ರ ಹೇಳು.
ಎಲ್ಲಿಂದ ಒಂಚ ಸರ್ ಮಕ್ಳಿಗೆ ನಾವು ಮಕ್ಳಿಗೆ ವಂಚ ಆಗ್ತಿಲ್ಲ ದುಡ್ಡುಗಳು. ನಾವು ಡೈಲಿ ಹಾಸ್ಪಿಟ್ಲ್ಗೆ ಹೋಗ್ತಾನೆ ಇರ್ಬೇಕು, ಹಂಗಾಗ್ಬಿಟ್ಟದೆ.
ನಾವು ಜಮೀನು ಅರ್ಧೊಂದು ಎಕರೆ ಜಮೀನು ನಾವು ಸಂಪಾದನೆ ಮಾಡ್ಕೊಂಡು
ಊಟ ಮಾಡಕ್ ಸರ್. ಊಟ ಹುಡುಗರು ಊಟ ಹಾಕಿ ಕೊಟ್ಬಿಟ್ರೆ ತಟ್ಟೆ ತುಂಬಾ ಅವೇ ಇರ್ತವೆ.
ಸರ್, ಹಗ್ಲೊತ್ತು ಹೊಡೆದ್ರೆ ತಡಿತಾರೆ ಅಂತಲೇನೆ ನೈಟ್ ಹೊತ್ತು ಬೆಳಗಿನ ಜಾವ ಇಲ್ಲ ರಾತ್ರಿ 8 ಗಂಟೆ ಮೇಲೆ ಹೊಡೆಯೋದು.
ತಟ್ಟೆ ತುಂಬಾ ಅನ್ನ ತುಂಬಾ ಅವೇ ಕೂತ್ಕೊಂಡಿರ್ತವೆ. ಇನ್ನು ಊಟ ಮಾಡ್ತಾರೆ ಏನ್ ಮಾಡ್ತಾರೆ ಹುಡುಗರು?
ಎಷ್ಟು ಏನು ಯಂತ್ರ ಹೊಡಿತಾರೆ?
ಟ್ರ್ಯಾಕ್ಟ್ರಲ್ಲಿ ಡೈಲಿ ಒಂದು 4ರಿಂದ 5 ಲೋಡ್ ಹೊಡಿತಾರೆ ಕಸ.
ಎಷ್ಟು ಲೋಡ್ ಹೊಡಿತಾರೆ ಡೈಲಿ? ಮತ್ತೆ ಇದನ್ನ ಬೇರೆ ಕಡೆ ಸಾಗಿಸ್ತಾರೆ.
ಕೋಳಿ ಫಾರಂ ತ್ಯಾಜ್ಯವನ್ನ ಸರಿಯಾಗಿ ವಿಲೇವಾರಿ ಮಾಡಬೇಕು. ತ್ಯಾಜ್ಯದಿಂದ ನೀರು ಮತ್ತು ಗಾಳಿ ಮಾಲಿನ್ಯ ಆಗದಂತೆ ನೋಡಿಕೊಳ್ಳಬೇಕು. ಕೋಳಿ ಸಾಕಾಣಿಕೆದಾರರು ತಮ್ಮ ಫಾರಂ ತ್ಯಾಜ್ಯವನ್ನ ನಿರ್ವಹಿಸಲು ಒಂದು ನಿರ್ದಿಷ್ಟ ಯೋಜನೆಯನ್ನ ಹೊಂದಿರಬೇಕೆಂಬ ಕಾನೂನನ್ನು ಗಾಳಿಗೆ ತೂರಿದ್ದಾರೆ.
ಮಂಜುನಾಥ್ ಅಂತ, ಊರು ಕೆಂಗನಪಾಳ್ಯ.
ಏನು ಸಮಸ್ಯೆ ಇಲ್ಲಿ? ಏನು?
ಇಲ್ಲಿ ಏನು ಸಮಸ್ಯೆ ಇಲ್ಲ, ಇದು ಕೋಳಿ ಫಾರಂ ಆಗೈತೆ ಅಲ್ಲ, ಕೋಳಿ ಫಾರಂ ಆಗಿರೋದ್ರಿಂದ ಕಸ ತಂದು ಇಲ್ಲಿ ಸುರಿತಾವ್ರೆ. ಇಲ್ಲಿ ಬಂದ್ರೆ ನಾವು ಇಲ್ಲಿ ಮಗ್ಗಲ್ ಜಮೀನಾರು ತೋಟ ಕಟ್ಕೊಂಡಿದ್ದೀವಿ.
ಊಟ ಮಾಡೋಕ್ಕೆ ಬೆಳಿಗ್ಗೆ ಕೆಲಸಕ್ಕೆ ಆಳುಗಳಿಗೆ ಬಂದರೆ ಬುತ್ತಿ ತೆಗಿಯೋಕ್ಕಾಗಲ್ಲ, ನೊಣ, ತಿರ್ಗಾ ಸ್ಮೆಲ್ಲು, ಇಲ್ಲದ ಕಾಯಿಲೆ 2 ವರ್ಷದಿಂದ ನಡೀತಾ ಇದೆ. ನಾವು ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದೀವಿ, ಖುದ್ದಾಗಿ ಅರ್ಜಿ ಕೊಟ್ಟಿದ್ದೀವಿ, ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದೀವಿ.
ಎಲ್ಲ ಅಧಿಕಾರಿಗಳು ಎಲ್ಲ ನಾವು ಅರ್ಜಿ ಕೊಟ್ಟಿದ್ದೀವಿ. ಬಟ್ ಆದ್ರೆ ಯಾರು ಇದನ್ನ ಇದು ಮಾಡ್ಕೊಂಡಿಲ್ಲ, ಪರಿಶೀಲನೆ ಮಾಡಿಲ್ಲ.
ಪರಿಶೀಲನೆ ಮಾಡಿ
ಆದ್ರೆ ಏನು ಹೆಚ್ಚು ಕಮ್ಮಿ ಆದ್ರೆ ಅವರೇ ಸಹ ನಮಗೆಲ್ಲ ಕಾರಣ,
ಯಾರು ಕಾರಣ?
ನಾವೇ ಅವರೇ ಕಾರಣ, ಅಧಿಕಾರಿಗಳೇ ಕಾರಣ.
ಅವರೇ ಅಧಿಕಾರಿಗಳೇ ಕಾರಣ ಅಷ್ಟೇ ಸರ್. ಆದ್ರೆ ನಾವು ಇನ್ನೇನು ಹೇಳಕ್ಕಲ್ಲ ಸರ್. ಊಟ ಮಾಡೋಕ್ಕಲ್ಲ ಸರ್ ಹುಡುಗರ್ನ. ಹುಡುಗರು ಊಟಕ್ಕೆ ಇಕ್ಕಿರೆ ಸ್ಕೂಲ್ ಹೊರಟ್ರೆ ಅವರೇ ಊಟ ಮಾಡಲ್ಲ, ನಾವು ಹೊರಟೋಗ್ತೇವಪ್ಪ ಸ್ಕೂಲಿಗೆ ಅಂತಾರೆ ಸರ್.
ನಾವು
ಆ ಲೆಕ್ಕಾಚಾರ ಆಗ್ಬಿಟ್ಟದೆ ಅವ್ರದ್ದು.
ಮಾಸ್ಟರ್.
ಊಟ ತಿನ್ನಕ್ಕಾಗಲ್ಲ. ನಮ್ಮ ಮಲ್ಕಡಿ ಬರ.